ಹಾಯ್, ಹಲೋ, ನಮಸ್ಕಾರ. Welcome back to my YouTube channel Content Diaries by Sneha Pai. ನಮ್ಮ ಇಂದಿನ ಕಂಟೆಂಟ್ ಅಂತ ಹೇಳುವಂಥದ್ದು ಧಾರ್ಮಿಕ ಕ್ಷೇತ್ರದಲ್ಲಿ ಅಂತ ಹೇಳಿದರೆ ನಾನು ತುಂಬ ನಂಬಿಕೊಂಡು ಬಂದಿರುವ ಒಂದು ಕ್ಷೇತ್ರ ಅಂತ ಹೇಳ್ಬೋದು. ಇದೊಂದು ನನಗೆ ಪುಣ್ಯ ಕ್ಷೇತ್ರ. ಸೊ ನಾನು ಇರುವಂಥದ್ದು ಇವತ್ತು ಮಂಗಳೂರಿನಲ್ಲಿರುವ ಗುರುಪುರದಲ್ಲಿರುವಂತಹ ಸತ್ಯದೇವತೆ ಧರ್ಮದೇವತೆಯ ಕ್ಷೇತ್ರ. ಯಾವಾಗಲೂ ನಾವು ಉತ್ಸವದ ಟೈಮಲ್ಲಿ ಬರ್ತೇವೆ ಅಥವಾ ಏನಾದರೂ ಒಂದು ಸಮಾರಂಭಗಳಿರುವಾಗ ಬರ್ತೇವೆ. ಆವಾಗ ನಮಗೆ ನಿಜವಾಗಿ ದೇವರ ದರ್ಶನವನ್ನು ನಾವು ಎಣಿಸಿದ ರೀತಿಯಲ್ಲಿ ಮಾಡಲಿಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಇವತ್ತು ನಾನು ಬಂದಾಗ ಇಲ್ಲಿನ ಒಂದು ತೀರ್ಥಕ್ಷೇತ್ರದ ಒಂದು ಪುಣ್ಯಕಥೆಯನ್ನು ಹೇಳಬೇಕು ಅಂತ ಹೇಳುವ ಆಸೆ ಇದೆ. ಇದರ ಇತಿಹಾಸ, ಇದರ ಪರಿಚಯವನ್ನು ನಿಮಗೆ ಕೊಡಲಿಕ್ಕಿದ್ದೇನೆ. ಆ್ಯಂಡ್ ನಿಜವಾಗಿ ಹೇಳಬೇಕು ಅಂತ ಹೇಳಿದರೆ ಉತ್ಸವದ ಟೈಮಲ್ಲಿ ಬಹಳಷ್ಟು ವಿಜೃಂಭಣೆಯಿಂದ, ಬಹಳಷ್ಟು ಮೆರುಗಿನಿಂದ ಇಲ್ಲಿ ದೇವಸ್ಥಾನವನ್ನು ಅಲಂಕರಿಸ್ತಾರೆ. ಹಾಗೆ ನಿತ್ಯ ಪೂಜೆಯ ಸಮಯದಲ್ಲಿ ಕೂಡ ದೇವಸ್ಥಾನವನ್ನು ನೋಡುವುದು ಬಹಳಷ್ಟು ಸುಂದರ. ಹಾಗಿರುವಾಗ ನಾನು ಬಂದಿರುವಂಥದ್ದು ಈ ಒಂದು ಉತ್ಸವ ಇಲ್ಲದ ಒಂದು ಕ್ಷೇತ್ರಗಳಿಗೆ ನಾವು ಹೋಗುವುದು ಅಂತ ಹೇಳಿದರೆ ಒಂದು ಪುಣ್ಯ ದರ್ಶನವನ್ನು ಮಾಡುವಂಥದ್ದು, ದೇವರಲ್ಲಿ ನಮ್ಮ ಅಭೀಷ್ಟಿಯನ್ನ ಕೇಳ್ಕೊಳ್ಳುವಂಥದ್ದು ನಮಗೆ ಭಕ್ತಿ ಪ್ರಧಾನವಾಗಿರ್ತದೆ.
ಟೈಮಲ್ಲಿ
ಸತ್ಯ, ಧರ್ಮ, ನಂಬಿಕೆ ಅಂತ ಹೇಳುವಂಥದ್ದು ಪ್ರತಿಯೊಬ್ಬರಿಗೂ ಇದ್ದೇ ಇರ್ತದೆ. ಸೊ ಸತ್ಯದೇವತೆಯಾಗಿ, ಧರ್ಮದೇವತೆಯಾಗಿ ಭಕ್ತರಿಗೆ ರಕ್ಷಣೆಯನ್ನ ಕೊಡುವ ಸತ್ಯದೇವತೆ ಧರ್ಮದೇವತೆಯ ಮಂದಿರ ಗುರುಪುರದಲ್ಲಿರುವಂಥದ್ದು. ಸೊ ಇಲ್ಲಿಗೆ ನಾನು ಹೆಚ್ಚಾಗಿ ಚಿಕ್ಕಂದಿನಿಂದ ಬರ್ತಾ ಇದ್ದೆ, ಮತ್ತೆ ನಂಬಿಕೆಯಿಂದ, ತುಂಬ ನಂಬಿಕೆಯಿಂದ ನನ್ನ ಅಭೀಷ್ಟಗಳನ್ನ ಕೇಳ್ಕೊಂಡಾಗ ಎಲ್ಲ ಕೂಡ ನೆರವೇರಿದೆ ನಂಬಿಕೆ ನಮಗೆ.
ರೀತಿಯ ಹೇಳ್ಬೋದು.
ಸೊ ಇಂತಹ ಒಂದು ನಂಬಿಕೆಯನ್ನ ಇಟ್ಕೊಂಡು ನಾನಿಲ್ಲಿ ಬಂದಿರುವಂಥದ್ದು. ಸತ್ಯದೇವತೆ ಧರ್ಮದೇವತೆಯ ಅನುಗ್ರಹವನ್ನ ಪಡೆದುಕೊಂಡು ದೇವಸ್ಥಾನದ ಪರಿಚಯವನ್ನ, ದೇವಸ್ಥಾನದ ಇತಿಹಾಸದ ಬಗ್ಗೆ ನಿಮಗೂ ಕೂಡ ಹೇಳಬೇಕು ಅಂತ ಹೇಳುವ ಒಂದು ಆಸೆ ಇದೆ. ಸೊ ಬನ್ನಿ ಈ ದೇವಸ್ಥಾನದ ಪರಿಚಯವನ್ನ ತಿಳ್ಕೊಳ್ಳೋಣ.
ಮಂಗಳೂರು ಮೂಡುಬಿದ್ರೆ ಕಾರ್ಕಳ ರಾಷ್ಟ್ರೀಯ ಹೆದ್ದಾರಿ ರಸ್ತೆಯಲ್ಲಿ ಮಂಗಳೂರಿನಿಂದ ಹದಿನಾಲ್ಕು ಕಿಲೋಮೀಟರ್ ಹಾಗೂ ಜೈನಕಾಶಿ ಮೂಡುಬಿದ್ರೆಯಿಂದ ಹದಿನೆಂಟು ಕಿಲೋಮೀಟರ್ ದೂರದಲ್ಲಿರುವ ಪುಣ್ಯಕ್ಷೇತ್ರ ಶ್ರೀ ಹರಿಹರ ಕ್ಷೇತ್ರ ಗುರುಪುರದಲ್ಲಿ ನೆಲೆಸಿ ತನ್ನ ಅಸಂಖ್ಯ ಭಕ್ತರನ್ನ ತಾಯಿಯಂತೆ ಪೋಷಿಸುತ್ತಿರುವ ಶ್ರೀ ಸತ್ಯದೇವತೆ ಧರ್ಮದೇವತೆ ಕ್ಷೇತ್ರದ ಬಗ್ಗೆ ವಿವರಿಸುವ ಸಣ್ಣ ಪ್ರಯತ್ನ ನನ್ನದು. ಈ ಪರಮ ಪವಿತ್ರ ಪರಶುರಾಮ ಕ್ಷೇತ್ರದಲ್ಲಿರುವ ಗೌರವಾಪುರ ಅರ್ಥಾತ್ ಗುರುಪುರ ಎಂಬ ಊರು ತದ್ದೇಶಕ್ಕೆ ಗುರುಪುರೇತಿ ಜಗತ್ಪ್ರಸಿದ್ಧೆ ಎಂಬಂತೆ ಪವಿತ್ರ ಫಲ್ಗುಣಿ ನದಿ ತಟದಲ್ಲಿ ಆವಿರ್ಭವಿಸಿ ಶ್ರೀ ಹರಿಹರ ಕ್ಷೇತ್ರ ಗುರುಪುರದಲ್ಲಿ ಶ್ರೀ ಸತ್ಯದೇವತೆ ಧರ್ಮದೇವತೆ ಸತ್ಯಲಕ್ಷ್ಮಿಯಾಗಿ ಅವತರಿಸಿದ ದೇವಿಯು ಆರಾಧ್ಯ ಶಕ್ತಿಯಾಗಿ ತನ್ನ ಭಕ್ತರನ್ನ ಅನುಗ್ರಹಿಸುತ್ತಾ ಕರುಣಾಮಯಿಯಾಗಿ ನೆಲೆಸಿರುತ್ತಾಳೆ ಎಂದರೆ ಅತಿಶಯೋಕ್ತಿಯಲ್ಲ. ನಾನು ಎಷ್ಟೋ ಬಾರಿ ದೇವಸ್ಥಾನಕ್ಕೆ, ದೇವಮಂದಿರಕ್ಕೆ ಬಂದು ದೇವರ ದರ್ಶನವನ್ನ ಪಡೆದುಕೊಂಡು ಹೋಗಿದ್ದೇನೆ. ಆದರೆ ಮೂಲ ಗುಡಿಯಲ್ಲಿರುವ ಪಾದ ಚರಣ ಕಮಲಗಳನ್ನ ನೋಡಿರುವುದು ಇದೇ ಮೊದಲು. ಸೊ ನಾವೀಗ ನೋಡ್ತಾ ಇರುವಂಥದ್ದು ಮೂಲ ಗುಡಿಯಲ್ಲಿರುವಂತಹ ಸತ್ಯದೇವತೆ ಧರ್ಮದೇವತೆಯ ಪವಿತ್ರವಾದ ಪಾದ ಚರಣ ಕಮಲಗಳನ್ನು. ನಾವಿಲ್ಲಿ ಸತ್ಯದೇವತೆಯ ಮಂದಿರದ ಮುಂದೆಯೇ ಶ್ರೀ ಗುರುಸ್ವಾಮಿ ನಾರಾಯಣ ದೇವಸ್ಥಾನ, ಧ್ವಜಸ್ತಂಭ, ನಾಗನಕಟ್ಟೆ, ಅಗ್ರಹಾರ ಆಂಜನೇಯ ದೇವರ ಗುಡಿಯನ್ನ ನೋಡಬಹುದು.
ಗುರುಪುರದ ಈ ಮಂದಿರದ ಪ್ರಧಾನ ಅರ್ಚಕರಾಗಿರುವಂತಹ ಜಿ ಅಶೋಕ ಭಟ್ಟರು ತಿಳಿಸಿದಂತೆ, ಪರಶುರಾಮರಿಂದ ಸೃಷ್ಟಿಸಲ್ಪಟ್ಟ ಈ ತೌಳವ ಭೂಮಿಯಲ್ಲಿ ಪರಮ ಪವಿತ್ರ ದ್ವಾದಶ ಕವಲಾಗಿ ಹರಿದು ಧರೆಗೆ ಬಂದ ಫಲ್ಗುಣ ಶುಕ್ಲ ಪಕ್ಷದ ಹುಣ್ಣಿಮೆ ಉತ್ತರ ನಕ್ಷತ್ರದಂದು ಫಲ್ಗುಣಿ ತೀರದ ಬಳಿ ಶ್ರೀನಿವಾಸ ರಾಯರು ಖಡ್ಗ ಬಿಲ್ಲು ಬಾಣಗಳೊಂದಿಗೆ ಮೃಗಯಾರ್ತಿಯಾಗಿ ಉಚ್ಚೈಶ್ರವದಲ್ಲಿ ಬರುವಾಗ ಕೃಷ್ಣ ಪಕ್ಷದ ಅನುರಾಧ ನಕ್ಷತ್ರದಂದು ವಸಂತ ಪೂರ್ಣಿಮೆಯ ಸೊಬಗಿನಲ್ಲಿ ಲೋಕ ಕಲ್ಯಾಣಗೋಸ್ಕರ ಪದ್ಮಾವತಿಯೊಡನೆ ಕಲ್ಯಾಣವಾಗುವ ಇಚ್ಛೆ ಪ್ರಾಪ್ತಿಯಾಗಲು ಧನ್ವಂತರಿ ಶಿವನು ಬಂದು ಹಾರೈಸುತ್ತಾನೆ. ಸ್ವಲ್ಪ ಮುಂದಕ್ಕೆ ಹೋಗಿ ತನ್ನ ಖಡ್ಗವನ್ನ ಧರೆಗೆ ಹೂತು ಉಚ್ಚೈಶ್ರವಸ್ಸು ಪರಮಾತ್ಮನು ಕುದುರೆಯೊಂದನ್ನ ಸೃಷ್ಟಿಸಿ ಶಿವನಿಗೆ ನೀಡುತ್ತಾನೆ. ಅದೇ ಸಮಯದಲ್ಲಿ ಬಾಣವನ್ನು ವಾನರನು ಒಯ್ಯುತ್ತಾನೆ. ತುಳುನಾಡಿನ ಅರಸು ಶ್ರೀನಿವಾಸ ರಾಯ ಎಂದು ಕರೆಯಲ್ಪಡುವ ಸ್ವಾಮಿಯು ಕೊರವಂಜಿಯ ಅವತಾರವನ್ನು ಧರ್ಮದೇವತೆಯಾಗಿ ಅವತರಿಸುತ್ತಾನೆ. ಪರಮಾತ್ಮನು ನಲವತ್ತೆಂಟು ದಿನ ಅಂದರೆ ಒಂದು ಮಂಡಲದೊಳಗೆ ಲೋಕ ಕಲ್ಯಾಣಗೋಸ್ಕರ ಪದ್ಮಾವತಿಯನ್ನ ವರಿಸುತ್ತಾನೆ. ಇದರ ನೆನಪಿಗಾಗಿ ಮೂಡಲಗಿರಿಯಲ್ಲಿ ಫಲ್ಗುಣಿ ತೀರ್ಥವನ್ನ ಸೃಷ್ಟಿಸುವುದರ ಅರ್ಥಾತ್ ಪರಮಾತ್ಮನ ಈ ಅವತಾರದ ಮೂಲ ವಿಗ್ರಹವು ಧರ್ಮದೇವತೆ ಎಂದು ಗೌರವಾಪುರ ಕ್ಷೇತ್ರ ಫಲ್ಗುಣಿ ತಟದಲ್ಲಿ ಪ್ರಸಿದ್ಧಿ ಪಡೆಯುತ್ತಾಳೆ.
ಸೊ ಇವತ್ತು ನನಗೊಂದು ಅವಕಾಶ ಸಿಕ್ಕಿದ ಪ್ರಕಾರ ಸರಳವಾದ ರೀತಿಯಲ್ಲಿ ದೇವರ ಅಲಂಕಾರವನ್ನು, ಅದು ಕೂಡ ಇಷ್ಟೊಂದು ಒಳ್ಳೆಯ ಪ್ಲೇಸಲ್ಲಿ ಕೂತ್ಕೊಂಡು ದೇವರನ್ನ ಆರಾಧಿಸಬೇಕು ಅಂತ ಹೇಳಿದ್ರೆ ನಿಜವಾಗೂ ಪುಣ್ಯ ಮಾಡಿರಬೇಕು. ಸೊ ದೇವಸ್ಥಾನದ ಸರಳವಾದ ಒಂದು ನೋಟವನ್ನ ಇವತ್ತಿನ ದಿನ ನೋಡೋಣ.
ಇನ್ನು ಹೊಸನಗರ ರಾಘವೇಂದ್ರ ರಾವ್ ಅವರು ಶ್ರೀ ಸತ್ಯದೇವತಾ ಧರ್ಮದೇವತಾ ಚರಿತಾಮೃತದಲ್ಲಿ ತಿಳಿಸಿರುವಂತೆ ಶ್ರೀ, ಭೂ, ದುರ್ಗಾ ಇವು ಲಕ್ಷ್ಮಿಯ ಮೂರು ರೂಪಗಳು. ಅಪರ ಎಂದು ಕರೆಯಲ್ಪಡುವ ದುರ್ಗಾದೇವಿ ತ್ರಿಗುಣಾತ್ಮಿಕೆಯು ಅವಳ ಮೂಲಕ ಸಕಲ ಜೀವಜಾಲಗಳನ್ನ ಬಂಧಿಸಲು ನಾನು ಕಾರಣೀಭೂತನಾಗಿದ್ದೇನೆ ಎಂದು ಭಗವಾನ್ ಶ್ರೀಕೃಷ್ಣನು ಭಗವದ್ಗೀತೆಯಲ್ಲಿ ಅರ್ಜುನನಿಗೆ ತಿಳಿಸಿರುವುದು ಸರ್ವವಿದಿತ. ಅಂತಹ ದುರ್ಗಾದೇವಿ ನವದುರ್ಗೆ, ಅವಳೇ ಸತ್ಯದೇವತೆ, ಧರ್ಮದೇವತೆ. ದೇವಿಯ ನವಾವತಾರಗಳಲ್ಲಿ ನವರೂಪಗಳಲ್ಲಿ ಒಂದು ಅಂಶವೇ ಕಾಲರಾತ್ರಿ. ಅದೇ ಪ್ರಾಕೃತ ಭಾಷೆಯಲ್ಲಿ ಕರ್ಲುಟಿ ಎಂದು ಕರೆಯಲ್ಪಟ್ಟಿದೆ ಎಂದು ಹೇಳುತ್ತಾರೆ. ಅಂತಹ ಕಾಲರಾತ್ರಿ ದೇವಿ ತನ್ನ ಭಕ್ತರಲ್ಲಿ ಆವೇಶ, ಪ್ರವೇಶ, ಸ್ಫೂರ್ತಿ, ಸಂಮೋಹನ, ಸಂಶೋಧನ ಮೊದಲಾದ ಕ್ರಮಗಳಲ್ಲಿ ಪ್ರಕಟಗೊಳ್ಳುತ್ತಾಳೆ. ಅವಳೇ ಸತ್ಯದೇವತೆ ಸತ್ಯಲಕ್ಷ್ಮಿ. ತ್ರೇತಾಯುಗದಲ್ಲಿ ಸೀತಾದೇವಿಯಾಗಿ, ದ್ವಾಪರದಲ್ಲಿ ಸತ್ಯಭಾಮೆಯಾಗಿ, ಶ್ರೀಹರಿಯು ತನ್ನ ವಕ್ಷಸ್ಥಲದಲ್ಲಿ ಲಕ್ಷ್ಮೀ ಸಮೇತ ವೆಂಕಟರಮಣನು ಕಲಿಯುಗದಲ್ಲಿ ಶ್ರೀ ಸತ್ಯದೇವತೆಯಾಗಿ ಕೊರವಂಜಿಯ ರೂಪವನ್ನ ಅವತರಿಸಿದಾಗ ದೇವಿಯು ಸದಾ ತನ್ನ ಸ್ವಾಮಿಯನ್ನ ಸೇವಿಸುತ್ತಾ ಬಂದಿದ್ದಾಳೆ. ಅಂತಹ ಒಂದು ಸಂದರ್ಭ ಶ್ರೀಹರಿಯ ಇಚ್ಛೆಯಂತೆ ಭೂಮಿಯಲ್ಲಿ ಸತಿ ದಾಕ್ಷಾಯಿಣಿಯ ಸಖಿಯಾಗಿ ಅವತರಿಸಬೇಕಾಗಿ ಬಂದ ಸಂದರ್ಭ ದಕ್ಷ ಮಹಾರಾಜನು ಮಗಳು ದಾಕ್ಷಾಯಿಣಿ ತನ್ನಾಣತಿಯನ್ನ ಮೀರಿ ಶಿವನನ್ನ ವರಿಸಿದಾಗ ಕುಪಿತನಾಗುತ್ತಾನೆ. ಮುಂದೆ ಒಂದು ಮಹಾಯಜ್ಞವನ್ನೇ ನಡೆಸಿ ಮೂರು ಲೋಕಗಳಿಂದ ಎಲ್ಲರಿಗೂ ಆಮಂತ್ರಣ ಕಳಿಸಿರುತ್ತಾನೆ. ಶಿವನನ್ನು ಹೊರತುಪಡಿಸಿ ಶಿವನು ಬೇಡ ಬೇಡವೆಂದರೂ ದಕ್ಷಯಜ್ಞ ನಡೆಯುವಲ್ಲಿಗೆ ತೆರಳುತ್ತಾನೆ.
ದಾಕ್ಷಾಯಿಣಿ ಶಿವನಿಂದೆಯನ್ನ ಸಹಿಸಲಾರದೆ ಯಜ್ಞಕುಂಡದಲ್ಲಿ ಧುಮುಕಿ ಯೋಗಾಗ್ನಿಯನ್ನ ಸೇರುತ್ತಾಳೆ. ಮುಂದೆ ಅವಳೇ ರಾಜರಾಜರುಗಳಿಗೆ ಅಭಯವನ್ನ ಕೊಟ್ಟು ರಾಜರಾಜರುಗಳಿಂದ ಅಖಂಡ ಸೇವೆಯನ್ನ ಪಡೆದುಕೊಳ್ಳುತ್ತಾ ಶ್ರೀ ಪುಳಿನ ಅಥವಾ ಪೊಳಲಿ ಕ್ಷೇತ್ರದಲ್ಲಿ ಶ್ರೀ ರಾಜರಾಜೇಶ್ವರಿಯಾಗಿ ಅವತರಿಸುತ್ತಾಳೆ. ಆಗ ಶ್ರೀ ಹರಿಯ ಆಜ್ಞಾನುಸಾರ ಅವಳ ಸಖಿಯಾಗಿ ಸತ್ಯಲಕ್ಷ್ಮಿಯು ಗುರುಪುರದಲ್ಲಿ ಸತ್ಯದೇವತೆ ಧರ್ಮದೇವತೆಯಾಗಿ ನೆಲೆಸುತ್ತಾಳೆ. ತನ್ನನ್ನು ಆರಾಧಿಸಿಕೊಂಡು ಬಂದಿರುವ ಭಕ್ತರ ಮನದಭೀಷ್ಟಗಳನ್ನ ಪೂರೈಸುತ್ತಿರುತ್ತಾಳೆ. ಕೊಲ್ಲೂರು ಮೂಕಾಂಬಿಕೆ, ಕಟೀಲು ದುರ್ಗಾ ಪರಮೇಶ್ವರಿ, ಪೊಳಲಿ ರಾಜರಾಜೇಶ್ವರಿ, ಮಂಗಳೂರಿನಲ್ಲಿ ಮಂಗಳಾದೇವಿ, ಹೀಗೆ ಪುಣ್ಯ ದೇಗುಲಗಳ ಪವಿತ್ರ ಸ್ಥಳವಾದ ಈ ಪರಶುರಾಮ ಕ್ಷೇತ್ರದಲ್ಲಿ ಶ್ರೀ ಹರಿಹರ ಕ್ಷೇತ್ರ ಗುರುಪುರ ಅಥವಾ ಗೌರವಾಪುರವನ್ನ ಒಂದು ವಿಶಿಷ್ಟ ಧರ್ಮಕ್ಷೇತ್ರ ಪುಣ್ಯಕ್ಷೇತ್ರವನ್ನಾಗಿ ಮಾಡಿರುವಳು ಶ್ರೀದೇವಿ ಸತ್ಯದೇವತೆ ಧರ್ಮದೇವತೆ. ಪಟ್ಟದ ದೇವರು ಶ್ರೀ ನವದುರ್ಗ ಮಹಾಮಾಯಿ ಮೇಲ್ಭಾಗದಲ್ಲಿ, ಫಲರೂಪದಲ್ಲಿ ಶ್ರೀ ವರದರಾಜ ವೆಂಕಟರಮಣ ನಡುವಿನಲ್ಲಿ ಹಾಗೂ ತಳಭಾಗದಲ್ಲಿ ಶ್ರೀ ಸತ್ಯದೇವತೆಯ ನಿತ್ಯ ಪೂಜಾ ವಿಗ್ರಹ.
ಈ ಮೂರೂ ಮಹಾಮೂರ್ತಿಗಳನ್ನ ಸ್ಮರಿಸಿ ಧನ್ಯರಾಗುವ ಭಕ್ತಾದಿಗಳ ಸೌಭಾಗ್ಯವನ್ನ ಎಷ್ಟು ಕೊಂಡಾಡಿದರೂ ಸಾಕಾಗುವುದಿಲ್ಲ. ದೇವಸ್ಥಾನದಲ್ಲಿ ಶ್ರೀ ಸತ್ಯದೇವತೆಯ ಆದೇಶದಂತೆ ನಿತ್ಯ ಪೂಜೆ, ಸಂಕ್ರಮಣ, ಸಿಂಗೊಡೆ ಪರ್ವದಿನಗಳ ಹೊರತಾಗಿಯೂ ಕೂಡ ಮಂಗಳವಾರದಂದು ಬೆಳಗ್ಗೆ ಹತ್ತು ಗಂಟೆಯಿಂದ ನಡೆಯುವ ಹೂವಿನ ಪೂಜೆ ಹಾಗೂ ಪ್ರತಿ ಸಂಕ್ರಾಂತಿಯಂದು ನಡೆಯುವ ಸಂಕ್ರಮಣ ಪೂಜೆಗಳಲ್ಲದೆ ವರ್ಷಾವಧಿಯ ವಿಶೇಷ ಉತ್ಸವಗಳು ನಡೆಯುತ್ತವೆ. ಧರ್ಮದೇವತೆಯನ್ನ ಸುಪ್ರಸನ್ನಗೊಳಿಸಲು ದ್ವಾದಶ ವರ್ಷಗಳಿಗೊಮ್ಮೆ ನಡೆಯುವ ಕಲ್ಪದ್ರುಮ ಎನ್ನುವ ವಿಶೇಷವಾದ ಪೂಜೆಯು ಎರಡು ಸಾವಿರದ ಇಪ್ಪತ್ತೈದರ ಮಾರ್ಚ್ ತಿಂಗಳಲ್ಲಿ ನಡೆಯಲಿದೆ.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಇಂದಿನ ಕಂಟೆಂಟಲ್ಲಿ ನಾನು ನಿಮಗೆ ಗುರುಪುರದ ಸತ್ಯದೇವತೆ ಧರ್ಮದೇವತೆಯ ದೇವಸ್ಥಾನದ ಪರಿಚಯವನ್ನ ನೀಡಿದ್ದೇನೆ. ನಿಮಗೂ ಕೂಡ ಇಲ್ಲಿ ಬರಬೇಕು ಅಂತ ಅನ್ಸಿದ್ರೆ, ದೇವರಲ್ಲಿ ನಿಮ್ಮ ಒಂದು ಅಭೀಷ್ಟಗಳನ್ನ ಕೇಳ್ಕೊಳ್ಬೇಕು ಅಂತ ಎನ್ಸಿದ್ರೆ ಖಂಡಿತವಾಗಿ ಬರ್ಬೋದು. ಸತ್ಯ ಸತ್ಯತೆಯನ್ನ ಕಾಪಾಡಿಕೊಂಡು ಹಾಗೆ ಧರ್ಮದಿಂದ ಬಂದ ಭಕ್ತರಿಗೆ ಅಭೀಷ್ಟಗಳನ್ನ ಪೂರೈಸಿದ ಬಹಳಷ್ಟು ಆ, ಸಂಗತಿಗಳಿವೆ ಇಲ್ಲಿ. ಸೊ ನೀವು ಕೂಡ ಬನ್ನಿ, ನಿಮಗೂ ಕೂಡ ಇಲ್ಲಿ ದೇವಸ್ಥಾನಕ್ಕೆ ಬರಬೇಕು ಅಂತ ಹೇಳಿ ಆಸೆ ಇದ್ರೆ ಇಲ್ಲಿ ಬಂದು ನಿಮ್ಮ ಅಭೀಷ್ಟಗಳನ್ನ ಕೇಳ್ಕೊಳ್ಳಿ, ನಿಮ್ಮ ಮನಃಶಾಂತಿಯನ್ನ ಕೂಡ ಪಡ್ಕೊಳ್ಬೋದು ಅಂತ ಹೇಳ್ತಾ ಇಂದಿನ ಕಂಟೆಂಟ್ನ ಇಲ್ಲಿ ಮುಗಿಸ್ತಾ ಇದ್ದೇನೆ. ಸೊ ಮತ್ತಷ್ಟು ಕಂಟೆಂಟ್ಗಳೊಂದಿಗೆ ಮತ್ತೆ ಭೇಟಿಯಾಗೋಣ. This is Sneha Pai from Content Diaries signing off.